ನಾಲ್ಕನೇ ತರಗತಿ ಕನ್ನಡ ಕಲಿಕಾ ಫಲ ಏಳು. ಚಟುವಟಿಕೆ ಒಂದು, ಕವಿತೆ ಓದೋಣ, ಅರ್ಥ ಹುಡುಕೋಣ. ಕವಿತೆ. ಮೇಲಿನ ಪದ್ಯದಲ್ಲಿ ಹೊಸದೆನಿಸುವ ಪದಗಳನ್ನು ಪಟ್ಟಿ ಮಾಡು. ಹೊಸ ಪದಗಳು: ಗೋವಿನ, ನೀ ನಮಗೆ, ಮಲೆ ಸಹ್ಯಾದ್ರಿ, ಕಲ್ಪತರು, ನೀ ಮೆಟ್ಟುವ ನೀರ್. ನೀನು ಬರೆದಿರುವ ಹೊಸ ಪದಗಳ ಅರ್ಥವನ್ನು ನಿನ್ನ ಗೆಳೆಯರ ಗುಂಪಿನಲ್ಲಿ ಚರ್ಚಿಸಿ ಬರೆ. ಗೋವಿನ ಹಸುವಿನ, ಆಕಳಿನ, ನೀ ನಮಗೆ ನೀನು ನಮಗೆ, ಮಲೆ ಸಹ್ಯಾದ್ರಿ ಸಹ್ಯಾದ್ರಿ ಬೆಟ್ಟ, ಕಲ್ಪತರು ತೆಂಗಿನ ಮರ, ನೀ ಮೆಟ್ಟುವ ನೀನು ನಡೆದಾಡುವ, ನೀರ್ ನೀರು. ಈ ಪದ್ಯದಲ್ಲಿ ನಿನಗಿಷ್ಟವಾದ ಸಾಲು ಆಯ್ಕೆ ಮಾಡಿ ಅದರ ಅರ್ಥ ಬರೆ. ನನಗಿಷ್ಟವಾದ ಸಾಲು ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ. ಅರ್ಥ, ಕರ್ನಾಟಕದ ಯಾವುದೇ ಭಾಗದಲ್ಲಿ ಹೋದರೂ ಅದು ಕನ್ನಡ ನೆಲವೇ ಆಗಿರುತ್ತದೆ. ಅದುವೇ ನಮ್ಮ ಹೆಮ್ಮೆಯ ಕರ್ನಾಟಕ. ಚಟುವಟಿಕೆ ಎರಡು, ವಚನ ಓದೋಣ, ಜಾಣರಾಗೋಣ. ವಚನ. ವಚನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು. ವಚನವನ್ನು ಓದಿ ಅದರಲ್ಲಿರುವ ಹೊಸ ಪದಗಳನ್ನು ಗುರುತಿಸು. ಹೊಸ ಪದಗಳು: ಕಳಬೇಡ, ಹುಸಿ, ಇದಿರ ಅಳಿಯಲು ಬೇಡ, ಮುನಿ. ಹೊಸ ಪದಗಳಿಗೆ ಅರ್ಥವನ್ನು ನಿನ್ನ ಶಿಕ್ಷಕರ ಸಹಾಯದಿಂದ ತಿಳಿ. ಕಳಬೇಡ ಅರ್ಥ ಕಳ್ಳತನ ಮಾಡಬೇಡ, ಹುಸಿ ಸುಳ್ಳು, ಮುನಿ ಕೋಪ, ಇದಿರ ಅಳಿಯಲು ಬೇಡ, ಪರರ ದೂಷಿಸಬೇಡ. ನಿನ್ನ ಸಹಪಾಠಿಗಳ ಗುಂಪಿನಲ್ಲಿ ಪ್ರತಿ ಸಾಲಿನ ಅರ್ಥವನ್ನು ಚರ್ಚಿಸು. ಅರ್ಥ: ಕಳ್ಳತನ ಮಾಡಬೇಡ, ಕೊಲ್ಲಬೇಡ, ಸಿಟ್ಟು ಮಾಡಬೇಡ, ಪರರ ದೂಷಣೆ ಮಾಡಬೇಡ, ಆತ್ಮ ಪ್ರಶಂಸೆಯಲ್ಲಿ ತೊಡಗಬೇಡ. ಇವುಗಳನ್ನು ಪಾಲಿಸುತ್ತಾ ಬಂದಲ್ಲಿ ಅಂತರಂಗವು ಬಹಿರಂಗವು ಶುದ್ಧಿಯಾಗುವುದು. ಇದೇ ಮಾರ್ಗ ದೇವರನ್ನೊಲಿಸಿಕೊಳ್ಳುವುದು. ಆತ್ಮೋದ್ಧಾರಕ್ಕೆ ಆತ್ಮಶುದ್ಧಿಗೆ ಇದೇ ಸರಳ ಮಾರ್ಗ ಎಂಬಂತೆ ಬಸವಣ್ಣನವರು ತಿಳಿಸಿದ್ದಾರೆ. ಪ್ರಶ್ನೆ: ಈ ವಚನದಂತೆ ಅರ್ಥ ಕೊಡುವ ಯಾವುದಾದರೂ ಯುಕ್ತಿ, ಗಾದೆ ಮಾತುಗಳನ್ನು ನಿನ್ನ ಹಿರಿಯರಿಂದ ಗೆಳೆಯರಿಂದ ತಿಳಿದು ಬರೆ. ನಾಲಿಗೆ ಒಳ್ಳೆಯದಾದರೆ ನಾಡೆಲ್ಲ ಒಳ್ಳೆಯದು ಗಾದೆ ಮಾತು. ಅರ್ಥ: ನಾವು ಮಾತಲ್ಲಿ ಹಿಡಿತ ಹೊಂದಿರಬೇಕು. ನಮ್ಮ ನಾಲಿಗೆ ನಮ್ಮ ಸಂಸ್ಕೃತಿ ತಿಳಿಸುತ್ತದೆ. ಆದ್ದರಿಂದ ನಾವು ಒಳ್ಳೆಯ ಮಾತನಾಡಿದರೆ ಯಾವುದೇ ಜಗಳ ಮನಸ್ತಾಪ ಇರುವುದಿಲ್ಲ. ಚಟುವಟಿಕೆ ಮೂರು, ಕತೆ ಓದೋಣ, ಅರ್ಥ ತಿಳಿಯೋಣ. ಅರಸನ ಉಡುಗೊರೆ ಕತೆ. ಕತೆ.
ಕತೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಮೇಲಿನ ಕಥೆಯಲ್ಲಿ ಹೊಸದೆನಿಸುವ ಪದ ಮತ್ತು ಅದರ ಅರ್ಥವನ್ನು ಬರೆ. ಪ್ರತಿಫಲ, ಮಾಡಿದ ಸಹಾಯಕ್ಕೆ ನಿರೀಕ್ಷೆ, ಏಕೈಕ, ಒಂದೇ ಒಂದು, ಶಂಕಿಸಬಾರದು, ಅನುಮಾನ ಪಡಬಾರದು. ಕತೆ ಓದಿದ ನಂತರ ಕಥೆಯಿಂದ ನೀನು ತಿಳಿದುಕೊಂಡಿದ್ದನ್ನು ನಿನ್ನ ಗೆಳೆಯರೊಡನೆ ಚರ್ಚಿಸಿ ಬರೆ. ಈ ಕಥೆಯಿಂದ ನಾವು ಯಾರಿಗಾದರೂ ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯದನ್ನು ಮಾಡಿದರೆ ನಮಗೂ ಒಳ್ಳೆಯದಾಗುತ್ತದೆ ಎಂದು ತಿಳಿಯಿತು. ನೀನು ಓದಿರುವ ಯಾವುದಾದರೂ ಒಂದು ಕಥೆಯ ನಿನ್ನಿಷ್ಟದ ನಾಲ್ಕು ಸಾಲುಗಳನ್ನು ಇಲ್ಲಿ ಬರೆ. ಕತೆ ಕೊಟ್ಟ ಮಾತು ತಪ್ಪಬಾರದು. ಬಾತುಗಳು ತನ್ನ ಸ್ನೇಹಿತನಾದ ಆಮೆಯನ್ನು ಬೇರೆ ಸರೋವರಕ್ಕೆ ಕರೆದುಕೊಂಡು ಹೋಗಲು ಕಡ್ಡಿಯ ಮಧ್ಯಭಾಗವನ್ನು ಕಚ್ಚಿಕೊ, ನಾವು ಕಡ್ಡಿಯನ್ನು ಕಚ್ಚಿಕೊಂಡು ಮೇಲಕ್ಕೆ ಹಾರುತ್ತೇವೆ, ನಾವು ಹೇಳುವವರೆಗೂ ಬಾಯಿ ಬಿಡಬೇಡ ಎಂದು ಹೇಳಿದ್ದು ನನಗೆ ಇಷ್ಟವಾಯಿತು. ಚಟುವಟಿಕೆ ನಾಲ್ಕು, ತ್ರಿಪದಿ ತಿಳಿಯೋಣ. ಸರ್ವಜ್ಞನ ತ್ರಿಪದಿಗಳು. ತ್ರಿಪದಿ ತ್ರಿಪದಿಗೆ ಸಂಬಂಧಿಸಿದ ಪ್ರಶ್ನೆಗಳು. ತ್ರಿಪದಿಯಲ್ಲಿರುವ ಹೊಸ ಪದಗಳಿಗೆ ವೃತ್ತ ಹಾಕಿ ಅವುಗಳನ್ನು ಬರೆ. ಉಂಬುವನು, ಇಕ್ಕುತ್ತಲಿರುವ, ನಿರೋಗಿ, ರೊಕ್ಕವನ್ನು. ನೀನು ಬರೆದಿರುವ ಹೊಸ ಪದಗಳಿಗೆ ಶಬ್ದಕೋಶ ಬಳಸಿ ಅರ್ಥ ಬರೆ. ಉಂಬುವನು, ಉಣ್ಣುವನು, ಇಕ್ಕುತ್ತಲಿರುವ, ಇಡುತ್ತಲಿರುವ, ನಿರೋಗಿ, ರೋಗ ಇಲ್ಲದವ, ರೊಕ್ಕ, ಹಣ. ಪದಗಳಲ್ಲಿರುವ ಅರ್ಥ ವ್ಯತ್ಯಾಸ ಗಮನಿಸು. ಶಿಕ್ಷಕರ ಸಹಾಯದಿಂದ ಈ ತ್ರಿಪದಿಯ ಅರ್ಥವನ್ನು ತಿಳಿದು ಬರೆ. ಅರ್ಥ: ಅಕ್ಕಿಯಿಂದ ಮಾಡಿದ ಅನ್ನ ತಿಂದರೆ ಶಕ್ತಿ ಬರುವುದಿಲ್ಲ. ನಿಶಕ್ತಿಯಿಂದ ಅನೇಕ ರೋಗಗಳು ಬರುತ್ತವೆ. ಇದರಿಂದ ವೈದ್ಯರ ಬಳಿ ಹೋಗಲು ಹಣ ಖರ್ಚು ಮಾಡಬೇಕಾಗುತ್ತದೆ. ಜೋಳ, ರಾಗಿಯಿಂದ ಮಾಡಿದ ಆಹಾರವನ್ನು ಸೇವಿಸುವುದರಿಂದ ತೋಳದಂಥ ಶಕ್ತಿ ಬರುತ್ತದೆ ಎಂಬುದು ಈ ತ್ರಿಪದಿಯ ಸಾರಾಂಶ. ಚಟುವಟಿಕೆ ಐದು, ಓದೋಣ ಕಥನ ಕವನ. ಮಂಗನ ಮದುವೆ ಕಥನ ಕವನ. ಕಥನ ಕವನ. ಮೇಲಿನ ಕಥನ ಕವನವನ್ನು ಓದಿ ಅದರಲ್ಲಿರುವ ಹೊಸ ಪದಗಳನ್ನು ಗುರುತಿಸಿ ಅದರ ಅರ್ಥ ಬರೆ. ಹೊಸ ಪದಗಳು: ಕನ್ಯೆ, ಹೆಣ್ಣು, ವಧು, ಮದುಮಗಳು, ದಿಟ್ಟಿಸು, ಅದನ್ನೇ ನೋಡು, ಒಪ್ಪಿಗೆ, ಸಮ್ಮತಿ ಸೂಚಿಸು. ಮೇಲಿನ ಕಥನ ಕವನವನ್ನು ಕಥೆಯ ರೂಪದಲ್ಲಿ ಬರೆ. ಕತೆ: ಕೋತಿಯೊಂದು ಬಹಳ ಠೀವಿಯಿಂದ ಒಂದು ದಿನ ಹುಡುಗಿಯನ್ನು ನೋಡಲು ಸೂಟು ಬೂಟು ಧರಿಸಿ ತಲೆಯಲ್ಲಿ ಟೋಪಿಯನ್ನು ಹಾಕಿ ಮಾರುತಿ ಕಾರಿನಲ್ಲಿ ಬಂದಿಳಿದು ಕನ್ಯೆಯನ್ನು ತೋರಿಸು ಎಂದ. ಆಗ ಕನ್ಯೆ ಸಿಂಗಾರ ಮಾಡಿಕೊಂಡು ಬಂದು ಎದುರು ಕೂತಳು. ಕೋತಿ ದಿಟ್ಟಿಸಿ ಕನ್ಯೆಯನ್ನು ನೋಡುತ್ತಿದ್ದಾಗ ಏನು ಕಂಡಿತು, ತಕ್ಷಣ ಏಣು ಹಿಡಿದು ಬಾಯಿಗೆ ಹಾಕಿಕೊಂಡ. ಆಗ ವಧು ಪರೀಕ್ಷೆ ಮುಗಿಯಿತು. ಗಂಡು ಒಪ್ಪಿಗೆ ಎಂದು ಮದುಮಗಳು ಹೇಳಿದಳು. ಚಟುವಟಿಕೆ ಆರು, ನಾಟಕ ಅಭಿನಯಿಸೋಣ. ನಾಟಕ. ಮೇಲಿನ ನಾಟಕದಲ್ಲಿರುವ ಹೊಸ ಪದಗಳ ಅರ್ಥವನ್ನು ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸಿ ತಿಳಿ. ನಿನ್ನ ಸಹಪಾಠಿಗಳ ಗುಂಪಿನಲ್ಲಿ ಈ ಪಾಠವನ್ನು ಅಭ್ಯಾಸ ಮಾಡಿ ಅಭಿನಯಿಸು.
ಚಟುವಟಿಕೆ ಏಳು, ಜಾನಪದ ಗೀತೆ ಹಾಡೋಣ. ಜಾನಪದ ಗೀತೆ. ಯಾವುದಾದರೊಂದು ಜಾನಪದ ಗೀತೆಯನ್ನು ನೀಡಿರುವ ಜಾಗದಲ್ಲಿ ಬರೆದು ಅದರ ಅರ್ಥ ಹೇಳು. ಜಾನಪದ ಗೀತೆ ಭಾಗ್ಯದ ಬಳೆಗಾರ. ಬಾಳೆ ಬಲಕ್ಕೆ ಬೀಡು, ಸೀಬೆ ಎಡಕ್ಕೆ ಬೀಡು, ನಟ್ಟ ನಡುವೆಯಲ್ಲಿ ನೀ ಹೋಗು ಬಳೆಗಾರ, ಅಲ್ಲಿಹುದೆನ್ನ ತವರೂರು. ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಇಂಚಾಡೋ ಎರಡು ಗಿಳಿ ಕಾಣೋ ಬಳೆಗಾರ, ಅಲ್ಲಿಹುದೆನ್ನ ತವರೂರು. ಅರ್ಥ: ಬಾಳೆ ತೋಟ ಬಲಕ್ಕೆ, ಸೀಬೆ ತೋಟ ಎಡಕ್ಕೆ ಬಿಟ್ಟು ಮಧ್ಯದಲ್ಲಿ ಹೋದರೆ ತವರು ಸಿಗುತ್ತದೆ. ತವರಿನಲ್ಲಿ ಆಲೆ ಆಡುತ್ತಿರುತ್ತದೆ, ಗಾಣ ತಿರುಗುತ್ತಿರುತ್ತದೆ, ನವಿಲು ಸಾಗರಗಳು ನಲಿಯುತ್ತಿರುತ್ತದೆ. ಹಂಚಿನ ಮನೆ ಕಂಚಿನ ಕದವನ್ನು ಹೊಂದಿದೆ. ಮನೆಯ ಮುಂದೆ ಚಪ್ಪರ ಹಾಕಿರುತ್ತದೆ. ಅಲ್ಲಿ ಇರುವ ನನ್ನ ತಾಯಿಗೆ ಇಷ್ಟವಾದ ಬಳೆಗಳನ್ನು ಕೊಟ್ಟು ಬಾ ಎಂದು ಕೇಳಿಕೊಳ್ಳುತ್ತಾಳೆ. ನನ್ನ ಕಲಿಕೆ.